Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಶುಕ್ರ ಗೌರಿ ಪೂಜೆ ಅಥವಾ ಸಂಪತ್ ಶುಕ್ರವಾರ ಪೂಜೆ ಶ್ರಾವಣ ಮಾಸದಲ್ಲಿ ನಾವು ಯಾವ ರೀತಿ ಆಚರಿಸಿದ್ದೇವೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ಇದು ಮೊದಲನೇ ವಾರದ ಪೂಜೆ. ನಾಗರ ಪಂಚಮಿ ಹಬ್ಬ ಸಹ ಇತ್ತು. ಸಹ ಅದರ ಒಂದು ಸಲುವಾಗಿ ಬೇಗ ಬೇಗನೆ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಸಿಂಪಲಾಗಿ ಮಾಡಿಕೊಂಡಿದ್ದೇನೆ. ಪ್ರಸಾದಕ್ಕೆ ಸಕ್ಕರೆಯನ್ನು ಇಟ್ಟಿದ್ದೆ. ಇದು ನಮ್ಮ ಮನೆಯ ಪೂಜೆ. ದಿನನಿತ್ಯ ಅಂದರೆ ಪ್ರತಿ ಮಂಗಳವಾರ ಶುಕ್ರವಾರ ಕಾಯ ಕಲಸನ್ನು ಬದಲಾಯಿಸಿ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಮಾಡ್ತೀನಿ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಮಾಡಿ ಕಲಸವನ್ನು ಕದಲಿಸಿ ಹಾಗೆಯೇ ಬಿಟ್ಬಿಟ್ಟು ಶನಿವಾರ ಅದನ್ನು ನಾನು ತೆಗಿತೀನಿ. ಹಾಗೆ ಕುಂಕುಮಾರ್ಚನೆ ಸಹ ಮಾಡ್ತೇನೆ ಪ್ರತಿ ವಾರ. ಇದು ಮೂರನೇ ವಾರದ ಪೂಜೆ. ಎರಡನೇ ವಾರ ಏನಪ್ಪ ಆಯಿತು ಅನ್ನೋದಾದರೆ ವರಮಹಾಲಕ್ಷ್ಮಿ ಹಬ್ಬ ಬಂದಿತ್ತಲ್ವ, ಸಂಪತ್ ಶುಕ್ರವಾರ ಅಂದರೆ ಶುಕ್ರ ಗೌರಿ ಪೂಜೆ, ಹಾಗೆ ಹಾಗೆ ವರಮಹಾಲಕ್ಷ್ಮಿ ಪೂಜೆನ ಒಂದೇ ಇದರಲ್ಲಿ ನಾನು ಮಾಡಿದ್ದೆ. ವಿಶೇಷವಾದ ಒಂದು ಪ್ರಸಾದಗಳನ್ನು ಸಹ ಇತ್ತು. ವರಮಹಾಲಕ್ಷ್ಮಿ ಪೂಜೆ ನಾನು ಯಾವ ರೀತಿ ಮಾಡಿದ್ದೆ ಅಂತ ತಿಳಿಸ್ಕೊಟ್ಟಿದ್ದೇನೆ, ತೋರಿಸಿದ್ದೇನೆ, ನೀವು ಸಹ ನೋಡ್ಬೋದು. ಅದನ್ನು ನಾನು ಈ ರೀತಿ ಆಚರಿಸಿದ್ದೇನೆ. ಇದು ಮೂರನೇ ವಾರದ ಪೂಜೆ. ಪ್ರಸಾದಕ್ಕೆ ಅಂತ ಸ್ವೀಟ್ ಪೊಂಗಲ್ ಮಾಡಿದ್ದೆ. ಈ ರೀತಿ ನಾನು ವಿಶೇಷವಾದ ಒಂದು ಒಂದು ಇದಕ್ಕೆ ಒಂದು ಒಂದು ಪ್ರಸಾದ ರೂಪವಾಗಿ ಮಾಡ್ತೀನಿ. ಹಾಗೆ ಇದು ನಾಲ್ಕನೇ ವಾರ, ಕೊನೆಯ ವಾರದ ಪೂಜೆ, ಶುಕ್ರಗೌರಿ ಪೂಜೆ. ವಿಶೇಷವಾಗಿ ನಾನು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಚಿತ್ರಾನ್ನ ಮಾಡಿದ್ದೆ ಪ್ರಸಾದಕ್ಕೆ ಅಂತ. ಕಾಮಾಕ್ಷಿ ದೀಪಾರಾಧನೆ ನಾನು ಪ್ರತಿ ಶುಕ್ರವಾರ ಸಹ ಕಾಮಾಕ್ಷಿ ದೀಪ ಹಚ್ಚಿರ್ತೀನಿ ಪ್ರತಿದಿನ ಸಹ. ನಾನು ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ಲಕ್ಷ್ಮೀ ಗಣೇಶ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಾನು ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿಕೊಂಡಿದ್ದೇನೆ. ತೀರ್ಥ ಅನ್ನು ಸಹ ನನ್ನ ಪಕ್ಕದಲ್ಲಿ ನಿಂತಿದ್ದೇನೆ. ಇದು ಮನೆಯ ಪೂಜೆ, ಕಲಸದ ಪೂಜೆ. ಹಾಗೆ ಮ ಕಾಯಿನ ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯಿನ ಹೊಡೆದು ಮಹಾಮಂಗಳಾರತಿಯನ್ನು ನಾನು ಮಾಡಿದ್ದೇನೆ. ರಾತ್ರಿ ಕೆಂಪಾರತಿಯನ್ನು ಸಹ ನಾನು ಮಾಡ್ತೇನೆ. ಕೆಂಪಾರತಿಯನ್ನು ಮಾಡಿ ಕಲಸನ್ನು ಕಲಿಸಿಟ್ಟು ಶನಿವಾರ ಅದನ್ನು ನಾನು ತೆಗಿತೇನೆ. ನೋಡಿದ್ರೆ ಫ್ರೆಂಡ್ಸ್, ನಮಗೆ ನಾಲ್ಕು ವಾರದ ಸಹ, ಅಂದರೆ ಮೂರು ವಾರದ್ದು, ಒಂದು ವಾರ ವರಮಹಾಲಕ್ಷ್ಮಿ ಹಬ್ಬ. ನಮ್ಮನೆ ಸಂಪತ್ ಶುಕ್ರವಾರ ಅಂದರೆ ಶುಕ್ರ ಗೌರಿ ಪೂಜೆಯನ್ನು ನಾನು ಯಾವ ರೀತಿ ಆಚರಿಸಿದ್ದೇನೆ ಅಂತ ತೋರಿಸಿದ್ದೇನೆ. ಈ ಎಲ್ಲರಿಗೆ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.